ಏಯ್ ಬರ ಇಲ್ಲಿ. ಏನು
ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು
ಅದು ನಿಲ್ ಕೊಡು, ಅಲ್ಲೇ ನಿನಗ್ತಾ ಇದೆಯಾ? ಕೂತ್ಕೋ. ಬೆಳೆ ಬೆಳಗ್ಗೆ ಯಾವ್ದನ್ನ ಸೀಗಿರಾಕಿ. ಹಾ, ಏನ್ ನಿನ್ ಗೋಳು?
ಸರ್, ನಂದು ಕಳೆದೋಗಿದೆ.
ಹಾ ಹಾ,
ತುಂಬಾ ದಿವಸದಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ.
ಅದೇನ್ ಕಳೆದೋಗಿದೆ ಅಂತ ಬೊಗಳಿ ಸಾಯಿ.
ನನ್ ಬಾವಿ.
ಬಾವಿ
ಹೌದು ಸಾರ್,
ಏನ ಬಾವಿ ಕಳೆದೋಗುತ್ತಾ?
ಹೌದು ಸಾರ್, ನಮ್ ತೋಟದಲ್ಲಿ ತೋಡಿದ ಬಾವಿ ಕಳೆದೋಗಿದೆ, ಹುಡುಕೊಡಿ ಸಾರ್.
ನಾವೇನ್ ಇಲ್ಲಿ ಕಿತ್ತೋದ್ ನನ್ ಮಕ್ಳು ಮಾಡಕ್ ಏನು ಕೆಲಸ ಇಲ್ಲದೆ ಕೆರ್ಕೊಂಡ್ ಕೂತಿದ್ವಿ ಅನ್ಕೊಂಡಿದ್ಯಾ? ಬಾವಿ ಕಳೆದೋಗೋದಕ್ಕೇನೆ ಪ್ರೂಫ್?
ಇರಿ ಸಾರ್, ಇಲ್ಲಿ ನೋಡಿ ಸರ್, ಬ್ಯಾಂಕ್ ಅಲ್ಲಿ ಬಾವಿಗೋಸ್ಕರ ಮಾಡಿದ ಸಾಲ, ಅದರ ಡಾಕ್ಯುಮೆಂಟ್. ಅಲ್ಲಿ ಬಾವಿ ಇದೆ ಅಂತ ಇನ್ಸ್ಪೆಕ್ಷನ್ ಮಾಡಿದ್ದು ಡಾಕ್ಯುಮೆಂಟ್.
ಯೋ, ಈ ಕಿತ್ತೋದ್ ಬಾವಿ ಇವಾಗ ಯಾಕಯ್ಯ?
ನಮ್ಮ ಅಮ್ಮನ ಕೊನೆ ಆಸೆ ಸರ್.
ಏನ್ ಬಾವಿ ಬಿದ್ದು ಸಾಯ್ಬೇಕು ಅಂತನಾ?
ಇಲ್ಲ ಸರ್, ಆ ಬಾವಿಲ್ ಬರೋ ನೀರು ಕುಡಿಬೇಕು ಅಂತ ಆಸೆ
ನಿಮ್ಮ ಅವ್ವನ್ ಕೊನೆ ಆಸೆಗೋಸ್ಕರ ನಮ್ ತಲೆಗಳು ಯಾಕೆ ತಿಂತೀರ?
ಸರ್. ನಿಮ್ ಕೈಲಾಗತ್ತಾ? ಇಲ್ಲ ನಾನು ಕಮಿಷನರ್ ಹತ್ರ ಹೋಗ್ಲಾ?
ಯಾವ್ದೋ ಕಿತ್ತೋದ್ ನಮ್ಮಂಗ್ ಸಾಹಸ. ಆ ಹೋಗ ಹೋಗ ಹುಡ್ಕಣ ಹೋಗಯ್ಯ.
ಯಾವಾಗ, ಎಷ್ಟು ಗಂಟೆಗೆ?
ನಾಳೆ ಬಾರ ಹೋಗ್ಯ, ರಾತ್ರಿ ಹನ್ನೊಂದುವರೆಗೆ, ಬೆಳಿಗ್ಗೆ ಒಂಬತ್ತು ಗಂಟೆ ಬಾ ಹೋಗಯ್ಯ ಹೋಗಯ್ಯ.
ಸರಿ ಸರ್. ಸರ್ ಮರಿಬೇಡಿ, ನನ್ನ ಹೆಸರು ಭಾವಿ ಪರಂಧಾಮಯ್ಯ.
ಏನಯ್ಯ? ಆಯ್ತಣ್ಣ,
ಬರ್ಲಾ?
ಹೋಗಿ. ಈಗ ನನಗ್ ಗೊತ್ತಾಯ್ತು ಪೊಲೀಸ್ನವ್ರ ಮುಖ ಯಾಕೆ ಯಾವಾಗ್ಲೂ ಎಣ್ಣೆ ಹೊಡೆದಂಗಿರುತ್ತೆ ಅಂತ. ಇಂಥ ಕಿತ್ತೋದ್ ನನ್ ಮಕ್ಳು ಒಬ್ಬ ಬಂದ್ರೆ ಸಾಕಲ್ಲ, ಎಣ್ಣೆ ಹೊಡೆದಂಗಿಲ್ದೆ ಇನ್ನೇನು.
ಅಯ್ಯೋ ಸ್ವಾಮಿ, ಅಯ್ಯೋ, ಬೆಳಗ್ಗೆಯಿಂದ ಬಾವಿ ತೋರಿಸ್ತೀನಿ ಅಂತ ಹೇಳಿ ಊರೆಲ್ಲ ಸುತ್ತಿಸ್ತಾ ಇದ್ದೀರಲ್ರಿ, ನಿಜವಾಗ್ಲೂ ಬಾವಿ ಸಿಕ್ತಾ?
ನೀನು ಬಾವಿ ಕಳ್ಕೊಂಡಿದ್ದೀನಿ ಅಂತ ಎಷ್ಟು ಗ್ಯಾರಂಟಿಯಾಗಿ ಹೇಳ್ತಿದ್ಯೋ, ಬಾವಿ ಸಿಕ್ತು ಅಂತ ನಾನು ಅಷ್ಟೇ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. ಸಿಗುತ್ತೆ.
ಎಷ್ಟು ದಿವಸದಿಂದ ಸತಾಯಿಸ್ತಾ ಇದೀಯಾ, ಇವತ್ತಾದ್ರೂ ಬಾವಿ ತೋರ್ಸಯ್ಯ.
ಯೋ ಸ್ವಲ್ಪ ತಡ್ಕೊಳಯ್ಯ, ಆತ್ರ ಕುಟ್ಟಿದ ಆಂಜನೇಯ ತರ ಆಡ್ಬೇಡ ಬರೇ.
ಆಯ್ತು.
ನೋಡಿಲ್ಲಿ ನೀನ್ ಕಳ್ಕೊಂಡಿರೋ ಬಾವಿ ಇದೆ ತಾನೆ?
ಇದೇ ನನ್ನ ಬಾವಿ. ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ ಕೈಯಿಂದ ಆಗದೆ ಇರೋ ಕೆಲಸ ನೀವು ಮಾಡಿದ್ರ.
ಅಯ್ಯ ಕೊಡ್ರಪ್ಪ, ಕೊಡ್ರಿ ತಂದೆ. ಇಷ್ಟು ಜನ ಇದ್ರೆ ಯಾರಾದ್ರೂ ಒಬ್ರು ಕೊಡ್ರಪ್ಪ, ಕೊಡ್ರೋ ಕೊಡ್ರಿ. ನಿಮ್ಮ ವೆಂಕಟೇಶ್ವರ, ನಾರಾಯಣ, ಮುಕುಂದ, ಗೋವಿಂದ, ಪಾಂಡುರಂಗ, ವಿಠಲ, ರವಿಚಂದ್ರನ ಕೊಡ್ರಪ್ಪ, ಕೊಡ್ರಿ ಅಪ್ಪ, ಕೊಟ್ಬಿಡ್ರಪ್ಪ. ನಮ್ ದೇಶ ಮ್ಯಾಚ್ ಅಲ್ಲಿ ಗೆದ್ಬಿಡುತ್ತೆ ಅಂತ ಸಾವಿರ ರೂಪಾಯಿ ಕಟ್ಬಿಡ್ತೀನಿ, ಯಾರಾದ್ರೂ ಒಬ್ರು ಗೆಲ್ಸ್ಕೊಟ್ಬಿಟ್ರಪ್ಪ. ಕೊಡ್ರ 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 ಕೊಡ್ರ. ಹಲೋ, ಏನೋ ಇಂಡಿಯಾ ಟಾಸ್ ವಿನ್ನ? ಅಪ್ಪ ತಂದಿದ್ದೀರಾ? ನಿಮ್ ಹೆಸರು ಹೇಳಿದ್ದಕ್ಕೆ ಇಂಡಿಯಾ ಟಾಸ್ ವಿನ್ ಆಗೋಯ್ತಪ್ಪ. ಹಂಗೆ ಮ್ಯಾಚ್ ಗೆಲ್ಸ್ಕೊಟ್ಬಿಟ್ರೆ ತೌಸಂಡ್ ರುಪೀಸ್ ಪ್ರಾಫಿಟ್ ಅಪ್ಪ. ಅಪ್ಪ ಮುಕುಂದ.
ರೀ, ನೀವ್ ಎಷ್ಟೇ ಪೂಜೆ ಮಾಡಿದ್ರು ಕಾನ್ಸ್ಟೇಬಲ್ ಇಂದ ಹೆಡ್ ಕಾನ್ಸ್ಟೇಬಲ್ಗೆ ಪ್ರಮೋಷನ್ ಸಿಗೋದಿಲ್ಲ.
ಏನೋ ತೆಂಡೂಲ್ಕರ್ ಫಸ್ಟ್ ಬಾಲ್ ಫೋರ. ಅಪ್ಪ ತೆಂಡೂಲ್ಕರ್ ಫೋರಪ್ಪ ಫೋರು.
ಏನೇ ಆದ್ರೂ ನೀವು ಬದ್ಲಾಗಲ್ಲ.
ಏನೇನೇನೇನೇನು ತೆಂಡೂಲ್ಕರ್ ಔಟ. ನಮ್ ದೇಶ ಹಾಳಾಗೋಯ್ತು. ಈ ನನ್ ಮಕ್ಕಳು ಅಲ್ಲಿ ಕ್ರಿಕೆಟ್ ಆಡಕ್ಕೆ ಹೋಗ್ತಾರೆ, ಊರ್ ಸುತ್ತಕ್ ಹೋಗ್ತಾರೆ. ಹಿಂಗೆಂತ ಗೊತ್ತಿದ್ರೆ ಒಂದು ನಯಾ ಪೈಸಾ ಕಟ್ತಾ ಇರ್ಲಿಲ್ವೇ? ನಮ್ಮ ದೇಶದ ಕ್ರಿಕೆಟ್ ನ ನಂಬ್ಕೊಂಡು ಯಾವನ್ನು ಒಂದು ನಯಾ ಪೈಸಾ ಕಟ್ಬೇಡ್ರಿ.
ಅಮ್ಮ
ಯಾವನವನ ಹೋಗೆ ಹೋಗ್ ನೋಡ್ ಹೋಗೆ.
ಭಿಕ್ಷುಕ. ಅಯ್ಯ,
ತಾಯೇ, ಸ್ವಲ್ಪ ಪುಳಿಯೋಗರೆ ಇದ್ರೆ ಹಾಕಮ್ಮ, ಸ್ವಲ್ಪ ಬೇಗ ಬರಮ್ಮ, ಹಶ್ವಾಗ್ತಾ ಇದೆ ಅಮ್ಮ.
ಬೆಳಗ್ಗೆನೆ ಯಾಕಯ್ಯ ವಟ ವಟ ಅಂತ ಕಿರಿಸ್ತಾ ಇದ್ಯಾ? ನಮ್ಮನೇಲಿ ಪುಳಿಯೋಗರೆ ಮಾಡಿರೋದು ನಿನ್ಗೆ ಗೊತ್ತು?
ನಾಲ್ಕನೇ ಬೀದಿಲಿ ಭಿಕ್ಷೆ ಬೇಡ್ತಾ ಇದ್ದೆ, ನಿಮ್ ಮನೆ ಪುಳಿಯೋಗರೆ ವಾಸನೆ ಅಲ್ಲಿಂದ ಇಲ್ಲಿವರೆಗೂ ನನ್ನ ಎಳ್ಕೊಂಬಂತು.
ನಿಂದೇನು ಮನುಷ್ಯನ್ ಮುಗ ಇಲ್ಲ ನಾಯಿ ಮುಗ?
ಯಾವ್ದೋ ಮೂಗು ಅಂತ ತಿಳ್ಕೊಂಡ್ ಹಾಕಮ್ಮ.
ನೋಡಪ್ಪ, ನಮ್ಮನೇಲಿ ನಮಗಾಗಷ್ಟು ಮಾತ್ರ ಪುಳಿಯೋಗರೆ ಮಾಡ್ಕೊಂಡಿದೀವಿ, ಎಲ್ಲ ಖಾಲಿಯಾಗಿದೆ. ಇರು, ಬಿಳಿ ಅನ್ನ ತರ್ತೀನಿ.
ಬೇಡಮ್ಮ, ನನ್ನ ಹತ್ರನೇ ಸ್ಟಾಕ್ ಇದೆ, ರಾತ್ರಿಗೆ ನಿಮಗೆ ಬೇಕಾಗ್ಬೋದು ತಾಳೆ.
ಚಿಚಿ, ಇದನ್ನೇ ಬೇಡ ಅನ್ನೋದು.
ಬೇಡ ಅಂದ್ರೆ ಬಿಡಮ್ಮ,
ಅದಕ್ಕೆ ಅನ್ಬಾರ್ದಂದ್ರೆ ಆಗ್ಬಾರ್ದಾಗುತ್ತೆ ಅನ್ನೋದು. ಇಲ್ಲೇ ಇರು, ನೀರ್ ತರ್ತೀನಿ.
ಅದು ನನ್ನ ಹತ್ರನೇ ಇದೆಯಮ್ಮ.
ನೋಡ್ರಿ, ಭಿಕ್ಷುಕದವನು ಬಿಸ್ಲೇರಿ ಕುಡಿತಾ ಇದ್ದಾನೆ.
ಓಹೋ,
ಏನಮ್ಮ, ಭಿಕ್ಷದವನು ಬಿಸ್ಲೆರಿ ಕುಡಿಬಾರ್ದು ಅಂತ ಏನಾದ್ರೂ ಕಾನೂನ ಇದೆ? ನಾನು ಹೋಗಿ ದುಡ್ಡು ಕೊಟ್ರು ಅಂಗಡಿಯಲ್ಲಿ ಬಿಸ್ಲೆರಿ ಕೊಡ್ತಾನೆ, ನೀನ್ ಹೋಗಿ ದುಡ್ಡು ಕೊಟ್ರು ಬಿಸ್ಲೆರಿ ಕೊಡ್ತಾನೆ. ಈಗ ನೋಡಮ್ಮ, ನಿಮ್ಮ ಮನೇಲಿ ಕಾವೇರಿ ವಾಟ್ರು, ಪಕ್ಕದ ಏರಿಯಲ್ಲಿ ತಿಪ್ಪಗೊಂಡಳ್ಳಿ ವಾಟ್ರು, ಈ ಕಡೆ ಬೋರ್ವೆಲ್ ವಾಟ್ರು. ಒಂದೊಂದ್ ಏರಿಯಾದಲ್ಲಿ ಒಂದೊಂದ್ ತರ ನೀರ್ ಕುಡಿತಾ ಇದ್ರೆ ಗಂಟ್ಲು ಇನ್ಫೆಕ್ಷನ್ ಆಗುತ್ತೆ, ಬಿಸ್ಲೇರಿ ಕುಡಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ಮೇಂಟೈನ್ ಮಾಡ್ತಾ ಇದೀನಿ.
ನೋಡಿದ್ರೇನ್ರಿ ಆ ಭಿಕ್ಷುಕನಿಗೆ ಎಷ್ಟು ಕೊಬ್ಬಿದೆ ಅಂತ?
ಹೌದೌದು.
ಏನಮ್ಮ ಅಂದೆ?
ಹಲೋ, ನನ್ನ ಹೆಂಡತಿ ಹೇಳಿದ್ಲು, ಭಿಕ್ಷುಕದವನಿಗೆ ಎಷ್ಟು ಕೊಬ್ಬಿದೆ ನೋಡು ಅಂದ್ಲು.
<laughs> ಒಂದು ಮನೆ ಅನ್ನ ತಿನ್ನೋ ಇವ್ರಿಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ಹತ್ತಾರು ಮನೆ ಅನ್ನ ತಿನ್ನೋ ಇನ್ನು ನನಗಿನ್ನೆಷ್ಟು ಕೊಬ್ಬಿರ್ಬೇಕು?
ಅಯ್ಯೋ,
ನೋಡ್ರಿ, ಅವ್ನು ನನ್ ಬೈಬಿಟ್ಟು ಹೋಗ್ತಾ ಇದ್ರೆ ನೀವು ಸುಮ್ಮನೆ ಇದ್ದೀರಾ?
ಮತ್ತಿನ್ನೇ ನಾವು ಹಿಡ್ಕೊಂಡು ಅರೆಸ್ಟ್ ಮಾಡಕ್ಕಾಗತ್ತೆ? ಹೇಳಿದ್ರು ಹೇಳ್ದ, ಅಪ್ಪನ ಕುಟ್ಟಿದ್ ಮಾತು ಹೇಳ್ದ. ಬೇಗ ಒಳಗ್ ನಡಿಯೇ, ನಮ್ಮ ಮಾನ ಮರ್ಯಾದೆಲ್ಲ ಅರೆದಾಕ್ತಾನು. ಬಾ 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 ಬಾ.
ಯಾರು?
ನನ್ನ ವಿಷಯ ಬಿಡಿ, ಪೊಲೀಸ್ ಕಾನ್ಸ್ಟೇಬಲ್ ತುಕಾರಾಮ್ ಅವ್ರ ಮನೆ ಇದೇನಾ?
ಹೌದು,
ಅವ್ರನ್ನ ಸ್ವಲ್ಪ ಕರಿತೀರಾ?
ಅವ್ರ ಡ್ಯೂಟಿಗೆ ಹೋಗಿದಾರಲ್ಲ.
ಡ್ಯೂಟಿಗ? ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಹಗಲೊತ್ತಲ್ಲಿ ಎಲ್ಲಿ ಹಾಳಾಗೋದಾ? ಇರ್ಲಿ, ನಾನ್ ಬಂದು ಹೋಗಿದ್ದೀನಿ ಅಂತ ಹೇಳಿ. ನಮಸ್ಕಾರ,
ಆ, ನಿಮ್ ಹೆಸರು?
ನನ್ನ ಹೆಸರು ಭಾವಿ ಪರಂಧಾಮಯ್ಯ ಅಂತ. ಅವ್ರಿಗೆ ಅರ್ಥ ಆಗತ್ತೆ.
ಸರಿ.
ಎಲ್ಲಿ ಅವನು ಹಾಳಾಗೋದ, ಎಲ್ಲಿ ಹುಡ್ಕೋದು?
ಸತ್ಯಭಾಮೆ ಸತ್ಯಭಾಮೆ ಕೋಪವೇನೆ ನನ್ನಲ್ಲಿ.
ಏನ್ರಿ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ?
ಆಹಾ, ಅಂಡರ್ ವರ್ಲ್ಡ್ ಡಾನು ದಾವೂದ್ ಇಬ್ರಾಹಿಂನ ಹಿಡಿದು ಬಿಟ್ಟಿದ್ದೆ.
ಆ
Just bad time left leg ಅಲ್ಲಿ ಮಿಸ್ ಆಗುತ್ತಾ.
ಹ್ಮ್
ಆ ಖುಷಿಗೆ ಅರ್ಧ ಕೆಜಿ ಅಲ್ವಾ ಆರು ಮೊಳ ಹೂವ ತಂದ್ಬಿಡ್ತೀನಿ.
ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಮಗ್ ಪ್ರಮೋಷನ್ ಸಿಕ್ಕಿದೆ ಅಲ್ವಾ?
ಮೋಷನ್ ಆಗಿನೇ ತ್ರೀ ಡೇಸ್ ಆಯ್ತು, ಪ್ರಮೋಷನ್ ಬಗ್ಗೆ ಹೇಳ್ತಿಲ್ಲ ಲೇ. ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಲ್ವೇ?
ಹೌದು ರೀ.
ಬರೀ ಹೌದ್ರಿ ಅಂತ ರಾಗ ಹೇಳ್ತಾ ಇದೆಯಲ್ಲ. ಇವತ್ತು ನಾವೇನ್ ಮಾಡ್ಬೇಕು, ಹೆಂಗೆಲ್ಲ ಇರ್ಬೇಕು, ಹೆಂಗೆಲ್ಲ ಉಳ್ಳಾಡಿ ತಿಂಡಿ ಮಾಡ್ಬಿಡೋಣ. ಬಾ ಬಾ, ಕಮ್ ಆನ್, ಗೋ.
ಅಯ್ಯೋ,
ಯಾಕೆ
ನೀವೇನ್ ಬೇಕಾದ್ರೂ ಮಾಡಿ, ಆದ್ರೆ ಮುಟ್ಟದೆ ಮಾಡಿ.
ಅಯ್ಯನ್ನೇ ಮುಟ್ಟಿದೆ ಮುಟ್ಟಿದೆ ಹೆಂಗೆ ಅಪ್ಪ ಅಂತಂದ್ರ ನೀವು ಮದ್ವೆಗ್ ಮುಂಚೆ ಎಂತೆಂತ ಆಟಗಳು ಆಡಿರಲ್ಲ. ನನ್ ಮದ್ವೆ ಆಗಿ ಎರಡು ವರ್ಷ ಆಯ್ತು, ಒಂದು ಟೆಸ್ಟ್ ಪ್ಲೇನು ಇಲ್ವಲ್ರ.
ಇರಿ ಇರಿ ಇರಿ, ನಾವಿಬ್ರು ಚೆನ್ನಾಗಿರ್ಬೇಕು ಅಂದ್ರೆ ಆನಂದರಾಮ್ ಶಾಸ್ತ್ರಿಗಳು ಏನೇನ್ ಹೇಳಿದ್ರು ಅಂತ ಸ್ವಲ್ಪ ಜ್ಞಾಪಿಸ್ಕೊಳ್ಳಿ.
ಏನ್ ಹೇಳ್ದ ಏನ್ ಹೇಳ್ದ ನನ್ ಮಗ?
ಆಹಾಹಾ, ನಿಮ್ಮಿಬ್ಬರ ಜಾತಕ ತುಂಬಾ ಚೆನ್ನಾಗಿದೆ.
ತುಂಬಾ thanks ಶಾಸ್ತ್ರಿಗಳೇ.
ಆದರೆ
ಆದ್ರೆ ಏನು
ಗಂಡ ಹೆಂಡತಿ ಸೇರಬಾರದು.
ಹಾ
ನಿಮ್ಮಿಬ್ಬರಿಗೂ ದಾಂಪತ್ಯ ಜೀವನದ ಯೋಗವಿಲ್ಲ.
ಒಟ್ಟಿಗೆ ಸೇರಿದ್ರೆ ಇನ್ನೇನ್ ಬೇರೆ ಬೇರೆ ಸೇರಕ್ಕಾಗುತ್ತಾ?
ಶಾಸ್ತ್ರ ಹೇಗೆ ಸುಳ್ಳಾಗುವುದಿಲ್ಲವೋ ಹಾಗೆ ನಾನು ಹೇಳಿದ್ದು ಯಾವತ್ತೂ ಸುಳ್ಳಾಗೋದೇ ಇಲ್ಲ. ನಾನು ಹೇಳೋವರೆಗೂ ಏನೇ ಆಗ್ಲಿ ನಿಮ್ಮಿಬ್ಬರಿಗೂ ಫಸ್ಟ್ ನೈಟ್ ಆಗಬಾರ್ದು.
ಬೇಡಲೇ ಬೇಡ, ಫಸ್ಟ್ ನೈಟೇ ಬೇಡ, ಫಸ್ಟ್ ಡೇ ಮಾಡ್ಕೋತೀವಿ, ಮಾರ್ನಿಂಗ್ ಶೋ ಮ್ಯಾಟ್ನಿ ಮಾಡ್ಕೋತೀವಿ, ಬಿಟ್ಬಿಡಿ.
ನಾನು ಬೇಡ ಅನ್ನೋ ಕೆಲಸ ಮಾಡಕ್ ಹೋಗಿ ಮಣ್ಣು ಮುಕ್ಬೇಡಿ.
ಅಯ್ಯೋ, ನೀನ್ ಮಾತ್ರ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ಬೋದು, ನನ್ನ ತಂದೆ ಆಗಕ್ ಬಿಡಲ್ಲ ಅಂತೀಯಲ್ಲ ಶಾಸ್ತ್ರಿ. ಆ ಲೇ ಕಾಯೋಣ ಕಾಯೋಣ ಅಂತ ಎರಡು ವರ್ಷ ಆಗೋಯ್ತಲ್ಲೇ. ಲೇ, ವಯಸ್ಸಾದ್ಮೇಲೆ ಮಕ್ಳಾದ್ರೆ ಮಕ್ಕಳಿಗೆ ಇವನೇನೋ ತಂದೆ ಅಂತ ಡೌಟ್ ಬಂದ್ಬಿಡುತ್ತೆ ಕಣೆ. ಲೇ ಶಾಸ್ತ್ರಿ, ಸಾವಿರ ಸುಳ್ಳೇಳಿ ಒಂದ್ ಮದುವೆ ಮಾಡುವಂತಾರೆ, ಒಂದೇ ಒಂದು ಸುಳ್ಳಿಗೆ ನನ್ನ ಫಸ್ಟ್ ನೈಟ್ ನಿಲ್ಸ್ಬಿಟ್ಟಲ್ಲ ಲೇ.
ರೀ ಸ್ವಲ್ಪ ಸುಮ್ಮನೆ ಇರ್ತೀರಾ? ಇವತ್ತಲ್ಲ ನಾಳೆ ಶಾಸ್ತ್ರಿಗಳು ನಮ್ಗೆ ಒಳ್ಳೆ ಮುಹೂರ್ತ ಇಟ್ಕೊಡ್ತಾರೆ.
ಆ ಇಟ್ಕೊಡ್ತಾನೆ ಇಟ್ಕೊಡ್ತಾನೆ ನಮ್ಮಿಬ್ಬರ ತಿಥಿಗೆ. ಲೇ ಶಾಸ್ತ್ರಿ, ಒಂದಲ್ಲ ಒಂದಿನ ನಿನ್ ಮೇಲೆ ಯಾವ್ದಾದ್ರು ರೇಪ್ ಕೇಸ್ ಫಿಟ್ ಮಾಡಿ ಕ್ರೈಮ್ ಸ್ಟೋರಿಲಿ ಹೆಡ್ಲೈನ್ ಅಲ್ಲಿ ಬರಂಗ್ ಮಾಡ್ಲಿಲ್ಲ, ನನ್ನ ಹೆಸರು ತುಕಾರಾಮ ಅಲ್ಲ ಕಣೋ.
ರೀ, ನೀವು ತುಕಾರಾಮ್ ಅಂದ ತಕ್ಷಣ ನನಗ್ ಜ್ಞಾಪಕ ಬಂತು, ಇವತ್ತು ನಿಮ್ಮ ನೋಡ್ಕೊಂಡು ಯಾರೋ ಬಾವಿ ಪರಂದಾಮಯ್ಯ ಅಂತ ಬಂದಿದ್ರು.
ಆ ಬಾವಿ ಇಲ್ಲಿಗೆ ಬಂದ್ಬಿಡ್ತಾ, ನೀನ್ ಒಳಗೋಗು.
ಹ್ಮ್, ತಗೊಳ್ಳಿ. ಯಾಕ್ರಿ ಒಂಥರ ಇದ್ದೀರಾ? ಹೊರಗಡೆ ಹೋಗೋವಾಗ ನಗ್ನಗ್ತಾ ಹೋಗ್ಬಾರ್ದಾ?
ನಗ್ತಾರೆ ಹಾಗೆ.
ಆ ರೀ, ಸಾಯಂಕಾಲ ಸ್ವಲ್ಪ ಬೇಗ ಬರ್ತೀರಾ?
ಯಾಕೆ ಬರ್ಬೇಕು, ಏನ್ ಮಾಡಕ್ ಬರ್ಬೇಕು, ಯಾವ ಪುರುಷಾರ್ಥಕ್ಕೆ ಬರ್ಬೇಕು?
ಶಾಸ್ತ್ರಿಗಳು ನಾಲ್ಕರಿಂದ ನಾಲ್ಕು ಮೂವತ್ತಕ್ಕೆ ನಮ್ಗೊಳ್ಳೆ ಮುಹೂರ್ತ ಇದೆ ಅಂತ ಹೇಳಿದ್ರು.
ಶಾಸ್ತ್ರಿಗಳು ಒಳ್ಳೆ ಮೂರ್ತಿ ಇಟ್ಕೊಟ್ಟವ್ರ. ಅಯ್ಯೋ ನೋಡ್ದ್ರೇನ್ರಪ್ಪ, ನೋಡ್ದೇನ್ರ, ನನ್ಗೂ ಒಳ್ಳೆ ಟೈಮ್ ಬಂದ್ಬಿಡ್ತು. ಇವಾಗ ಡ್ಯೂಟಿ ಕ್ಯಾನ್ಸಲ್. ಬಾ
ನೀವಿಲ್ಲೇ ಇದ್ರೆ ತಪ್ಪಾಗುತ್ತೆ, ಕೆಲ್ಸಕ್ಕೆ ಹೋಗಿ ನಾಲ್ಕು ಗಂಟೆ ಕರೆಕ್ಟಾಗಿ ಬನ್ನಿ.
ಬರ್ಲಾ ಬರ್ಲಾ.
ಹ್ಮ್ ಓ.
ಬಾಯ್.
ಫಸ್ಟ್ ನೈಟ್ ಸುಂದರಿ. ಆ
ಹಾಲು
ಯಾಕೆ?
ಶಾಸ್ತ್ರ. ಏನ್ರಿ ಇದು, ಮಕ್ಕಳ ತರ ಹಾಲೆಲ್ಲ ಚೆಲ್ಕೊಂಡ್ಬಿಟ್ರಿ. ಹ್ಮ್
ಇದೇನಿದು?
ಶಾಸ್ತ್ರ.
ಅಯ್ಯೋ, ಐಕ ಐಕ ಇನ್ನೇನು ಕೊಡ್ಬೇಡ ನೀನು. ಎರಡು ವರ್ಷ ನನ್ನ ಕಾಯ್ತಿದ್ಯಲ್ಲ, ಇವತ್ ನಿನ್ನ
ಕಾನ್ಸ್ಟೇಬಲ್ ತುಕಾರಾಮ್, ಬಾಗಿಲ್ ತೆಗೀರಿ.
ಆ
ನೀನ್ ಬಾಕಿನ
ಏ ತುಕಾರಾಮ್, ಬಾರಯ್ಯ.
ಹೋಗ ನಾಯಿ.
ರೀ
ಏನ್ ಮಾಡ್ತೀಯ ಒಳಗಡೆ? ನಮಸ್ಕಾರ ಸರ್,
ಏನಯ್ಯ,
ನನ್ ಬಾವಿ ಸಿಕ್ತಾ?
ನಾನು ಅದನ್ನೇ ಹುಡುಕ್ತಾ ಇದ್ದೀನಯ್ಯ.
ಸರ್ ಕಿಂಡಲ್ ಮಾಡ್ಬೇಡಿ, ನಿಮ್ ಕೈಲಿ ಆಗುತ್ತೋ ಇಲ್ಲ ನನ್ನ ಕಮಿಷನ್ ಹತ್ರ ಹೋಗ್ಲಾ?
ರೀ
ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಯ್ಯ.
ನೀವು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್.
ರೀ ಬನ್ನಿ.
ನಮ್ ತಾಯಿ ಕೊನೆ ಆಸೆ, ನೀರ್ ಕುಡಿಬೇಕು.
ನನ್ ಮೊದಲನೇ ಆಸೆನೇ ಆಗಿಲ್ಲ. ಬಿಟ್ಬಿಡು ರಜಾ, ಹೋಗಪ್ಪ.
ಏನ್ರಿ
ಸಾರ್ ಯಾವಾಗ ಬರ್ಲಿ?
ಆ ಬಂದಮ್ಮ, ಬಂದೆ ಚಿನ್ನ, ಬಂದೆ. ಬೆಳಿಗ್ಗೆ ಬಾಪ, ಬೆಳಿಗ್ಗೆ ಬಂದೆ ಬಂಗಾರ, ಬಂದೆ. ಅಯ್ಯೋ ಸ್ಟೇಷನ್ ಬಾ ಹೋಗಯ್ಯ.
ಎಲ್ಲಿಗೆ ಬರ್ಲಿ? ಎಷ್ಟು ಗಂಟೆ ಬರ್ಲಿ?
ಹನ್ನೊಂದು ಗಂಟೆ ಬಾರಲೇ, ಬೆಳಿಗ್ಗೆ ಬಾ, ಹೋಗಲ್ಲ.
ಬೆಳಗ್ಗೆ ಬರ್ಲಿ, ರಾತ್ರಿ ಬರ್ಲಿ?
ನನ್ ಚಿನ್ನ ಬಂಗಾರ, ಸಾರಿಮಾ.
ಹ್ಮ್ ಇನ್ಮೇಲೆ ಇದ್ರ ಜೊತೆ ಜೀವನ ಮಾಡಿ.
ಯಾಕೆ
ಹ್ಮ್
ನಾಲ್ಕೂವರೆ ಆಗೋಯ್ತಾ? ಅಯ್ಯಯ್ಯೋ,
ಶಾಸ್ತ್ರ.
ಲೇ ಶಾಸ್ತ್ರ ಕಣೆ, ಇಷ್ಟೊತ್ತಲ್ಲಿ ಯಾವ ಶಾಸ್ತ್ರ ಕಣೆ? ವೀರಪ್ಪನೇ ಹುಟ್ಲಿ ಹಾಳಾಗೋಗ್ಲಿ. ಬಾರೆ ಬಾರೆ ಬಾರೆ. ನಿಮ್ಮ ಮಗಿನ ಬಾವೆ ನಿನಗೈತೆ ಕಣ, ಸಾಯಿಸ್ತೀನಿ ಸಾಯಿಸ್ತೀನಿ ಸಾಯಿಸ್ತೀನಿ.
ಹಾಯ್.
ಹಲೋ,
Hello, excuse me. Hello,
ಯಾರು ಬೇಕು?
ಅಯ್ಯ ಅವ್ರು ಎಲ್ಲಿ?
ಅಯ್ಯ
ಹಲೋ, ಅವ್ರು ಎಲ್ಲಿ?
ಮೇಲೆ.
Thank you.
ಅಯ್ಯ, ಇದೇನಮ್ಮ ಇದು? ಹೋಗ್ಬೇಕಾದ್ರೆ ಕೆಂಪು ರಸಗುಲ್ಲ ಹತ್ರ ಹೋದ್ರಿ, ಈಗ ಬರ್ಬೇಕಾದ್ರೆ ಕಾಕಿನ ಅಂಗಡಿ ಕಂಬರ್ ಕಟ್ತಾರ ಆಗ್ಬಿಟ್ಟಿದ್ರಲ್ಲ. ಅದ್ ಯಾರು ಏನ್ ಮಾಡಿದ್ರು?
ಅದು ಅಯ್ಯ,
ಅಯ್ಯೋ, ಏನ್ ಮಾಡ್ದ?
ಅದು ಅವನು ನಂಗೆ ಮುಟ್ಬಾರ್ದು ಜಾಗದಲ್ಲಿ ಮುಟ್ಬಿಟ್ಟ.
ಮುಟ್ಬಾರ್ದು ಜಾಗದಲ್ಲಿ ಮುಟ್ಬಿಟ್ಟ. ಎಲ್ಲಿ ಮುಟ್ಟ? ಅಯ್ಯ,